ಕನ್ನಡದ ಮೇರುನಟ ಡಾ ರಾಜ್ಕುಮಾರ್ ಪುಣ್ಯಸ್ಮರಣೆ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅಮರಜ್ಯೋತಿ ಸಾಂಸ್ಕೃತಿಕ ಟ್ರಸ್ಟ್ ವಿಟ್ಟೂರು ಸಹಯೋಗದೊಂದಿಗೆ ತುಮಕೂರಿನ ಕನ್ನಡ ಭವನದಲ್ಲಿ ಇಂದು ಡಾ ರಾಜರತ್ನ ಪ್ರಶಸ್ತಿ ಪ್ರದಾನ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಾಹಿತಿ ಡಾ ಬರಗೂರು ರಾಮಚಂದ್ರಪ್ಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಂಗಭೂಮಿಯ ಹಿರಿಯ ಕಲಾವಿದ ಚಿಂದೋಡಿ ಬಂಗಾರೇಶ್, ಕಲಾಶ್ರೀ ಡಾ ಲಕ್ಷ್ಮಣದಾಸ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಸಂಗೀತ ನಿರ್ದೇಶಕ ಐಎಲ್ ರಂಗಸ್ವಾಮಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು. ಸಿನಿ ಪತ್ರಕರ್ತ ಗಂಗಾಧರ್ ಮೊದಲಿಯಾರ್, ಸಂಗೀತ ನಿರ್ದೇಶಕ ಐಸಿ ರಂಗಸ್ವಾಮಯ್ಯ ಅವರನ್ನು ಸನ್ಮಾನಿಸಲಾಯಿತು.
ಘನತೆ ಕುಲಪತಿಗಳಾದ.
ಏನ್ ಕೊಟ್ರು ಅಂತ ಅಂದ್ರೆ ಸದಭಿರುಚಿ ಕೊಟ್ರು. ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೇನೆ, ಒಳ್ಳೆ ಪುಸ್ತಕ
ಬಳಿಕ ಬರಗೂರು ರಾಮಚಂದ್ರಪ್ಪ, ಡಾ ರಾಜ್ಕುಮಾರ್ ಅವರು ನಾಯಕ ನಟರಾಗಿ ನಟಿಸಿದ ಸಿನಿಮಾಗಳು ಜನರನ್ನು ಸೆಳೆಯುತ್ತಿದ್ದವು. ಜನರನ್ನು ಚಿತ್ರಮಂದಿರಗಳಿಗೆ ಕರೆತರುವ ಶಕ್ತಿ ಇದ್ದ ನಾಯಕ ಎಂದರೆ ಡಾ ರಾಜ್ಕುಮಾರ್. ಅವರು ನಟಿಸಿದ ಸಿನಿಮಾಗಳು ಜನರ ಅಭಿರುಚಿಯನ್ನು ಕೆಡಿಸುವಂತಿರಲಿಲ್ಲ. ಬದಲಾಗಿ ಎಲ್ಲಾ ವರ್ಗಗಳನ್ನು ಪ್ರತಿನಿಧಿಸುವ ಪಾತ್ರಗಳ ಮೂಲಕ ಎಲ್ಲರನ್ನೂ ಸೆಳೆಯುತ್ತಿದ್ದ ಏಕೈಕ ಕಲಾವಿದ. ಕಮ್ಮಾರನಿಂದ ಚಕ್ರವರ್ತಿಯ ಪಾತ್ರವನ್ನು ಅಭಿನಯಿಸಿದ್ದ ಮಹಾನ್ ಪ್ರತಿಭೆ ಅವರಾಗಿದ್ದರು ಎಂದರು.
ಆ ಯಾವ ವಸ್ತುನು ನಮ್ಮ ಅಭಿರುಚಿಯನ್ನ ಕೆಡಿಸ್ತಕ್ಕಂತಹ ಕಥಾವಸ್ತುಗಳಾಗಿರ್ಲಿಲ್ಲ ಎಲ್ಲೂ. ಈಗ ಒಂದು ಸಿನಿಮಾ ಚೆನ್ನಾಗಿ ಬಂದಿರ್ಬೋದು, ಒಂದು ಸಿನಿಮಾ ಚೆನ್ನಾಗಿ ಬಂದಿಲ್ಲದೆ ಇರ್ಬೋದು, ಅದು ಬೇರೆ ವಿಷಯ. ಆದರೆ ಜನರ ಅಭಿರುಚಿಯನ್ನ ಕೆಡಿಸುವ ಒಂದೇ ಒಂದು ಚಿತ್ರವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿಲ್ಲ ಅನ್ನೋದನ್ನು ಇಲ್ಲಿ ಗಮನಿಸಬೇಕು ನಾವು.